ಸ್ನೇಹಿತರೆ ನಮಸ್ಕಾರ. ನಾನು ಇವತ್ತು ಹಿರಿಯೂರು ಬಬ್ಬೂರ್ ಫಾರಮಲ್ಲಿ ಇದ್ದೀನಿ. ನೋಡಿ, ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ. ಒಂದು ಐದು ತಿಂಗಳ ಹಿಂದೆ ನಾನು ಯಾವುದು ದೇಸಿ ಕೋರ್ಸ್ ಅಂತೇಳಿ, ಯಾವುದು ನಮ್ಮ ರೈತರ ಪರಿಕರ ಮಾರಾಟ ಕೋರ್ಸ್ ಅದು. ಅದನ್ನು ಮಾಡೋದ್ರಿಂದ ನಾವು ಈಗ ಔಷಧಿ ಅಂಗಡಿ, ಗೊಬ್ಬರದ ಅಂಗಡಿ ಎಲ್ಲ ಮಾಡ್ಕೋಬೋದು. ಹಿರಿಯೂರಲ್ಲಿದ್ದೀನಿ. ಈಗ ಆಲ್ರೆಡಿ ನಾಲ್ಕನೇ ವಾರದ್ದು ಕ್ಲಾಸು ನಡೀತಾ ಇದೆ. ಇವತ್ತು ಬಂದಿದ್ದೀವಿ. ಈಗ ಊಟಕ್ಕೆ ಲಂಚಿಗೆ ಬಿಟ್ಟಿದ್ದಾರೆ. ನೋಡಿ, ಇಲ್ಲೆಲ್ಲ ಹೊಸ ಹೊಸ ಬೆಳೆಗಳು ಅದೆಲ್ಲ ಬೆಳೀತಾರೆ. ನೋಡಿ, ಇದು ರೈತ ರೈತರ ವಸತಿ ನಿಲಯ, I C A R ಕೃಷಿ ವಿಜ್ಞಾನ ಕೇಂದ್ರ, ಬಬ್ಬೂರ್ ಫಾರಂ, ಹಿರಿಯೂರು ತಾಲೂಕು. ರೈತರಿಗೆಲ್ಲ ಪ್ರತಿ ವಾರನೂ ಟ್ರೈನಿಂಗ್ ಇರುತ್ತೆ. ಕೆಲವು ವಾರಗಳಲ್ಲಿ ಆನ್ಲೈನಲ್ಲಿ ಇರುತ್ತೆ, ಅಂದರೆ ಗೂಗಲ್ ಮೀಟಲ್ಲಿ, ಮತ್ತು ಕೆಲವು ವಾರ ಡೈರೆಕ್ಟಾಗಿರುತ್ತೆ. ಅದೆಲ್ಲ ಮುಂಚೆನೇ ಆಯೋಜಿಸಿರ್ತಾರೆ. ತುಂಬ ಚೆನ್ನಾಗಿದೆ. ತುಂಬ ಉಪಯುಕ್ತ ಮಾಹಿತಿಗಳು ಕೊಡ್ತಾರೆ ಇಲ್ಲಿ. ಎಲ್ಲ ಡಾಕ್ಟ್ರೇಟ್ ಪದವಿ ಪಡೆದಿರೋರು, ಲೆಕ್ಚರರ್ಗಳನ್ನ ಕರೆಸ್ತಾರೆ. ಹಾರ್ವೆಸ್ಟಿಂಗ್ ಮಿಷಿನ್ ನೋಡ್ರಿ, ಹಳೆ ಕಾಲದ್ದು. ಮೋಸ್ಟ್ಲಿ ಈಗ ರನ್ ಆಗಲ್ಲ ಅನಿಸುತ್ತೆ. ಇವೆಲ್ಲ ಫಾರಮ್ನ ಟ್ರ್ಯಾಕ್ಟರ್ಗಳು. ಇಲ್ಲೆಲ್ಲ ವಾಸ ಮಾಡೋಕ್ಕೆ. ಭಾರತೀಯ ಕೃಷಿ ಅಪರ ಪ ಕೃಷಿ ವಿಜ್ಞಾನ ಕೇಂದ್ರ, ಚಿತ್ರದುರ್ಗ. ನೋಡಿ, ಬಬ್ಬೂರು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆದು ಹಂಡ್ರೆಡ್ ಇಯರ್ ಸೆಲೆಬ್ರೇಷನ್ ಬಿಲ್ಡಿಂಗ್ ಇದು, ಶತಮಾನೋತ್ಸವ ಭವನ. ಪ್ರತಿ ಶನಿವಾರ ಶನಿವಾರ ಇರುತ್ತೆ ನಮ್ಮದು ಕ್ಲಾಸು. ಎಲ್ಲ ಕೆಮಿಕಲ್ಸ್ ಬಗ್ಗೆ, ಕೀಟಗಳ ಬಗ್ಗೆ ಪ್ರತಿಯೊಂದು ಮಾಹಿತಿ ಚೆನ್ನಾಗಿ ಕೊಡ್ತಾರೆ. ನೋಡಿ, ಇವೆಲ್ಲ ಬಬ್ಬೂರ್ ಫಾರಮಲ್ಲಿ ಬಳಸುವಂಥ ಪರಿಕರಗಳು. ಟ್ರ್ಯಾಕ್ಟರ್ಸ್ ನೋಡ್ರಿ ಎಷ್ಟೆಷ್ಟು, ಎಲ್ಲ ಮಹೇಂದ್ರದೇ ಇದೆ. ಮಿಸ್ಸಾ ಫರ್ಗ್ಯೂಸನ್, ಮಹೇಂದ್ರ, ಇವೆಲ್ಲ ಹಾರ್ವೆಸ್ಟ್ ಮಿಷನ್ಸ್.
ಚೆನ್ನಾಗಿದೆ, ಒಳ್ಳೆಯ ವಾತಾವರಣ ಇದೆ. ಸ್ನೇಹಿತರೆ ನೋಡಿ, ಇವರೆಲ್ಲ ನಮ್ಮ ಸಹಪಾಠಿಗಳು. ಇವರು ನಮ್ಮ ಬಬ್ಬೂರ್ ಫಾರಮ್ಗೆ ಟ್ರೈನಿಂಗ್ ತೊಗೊಳಕ್ಕೆ ಬಂದಿರೋರು. ಅಣ್ಣ, ದಯವಿಟ್ಟು ನಿಮ್ಮ ಹೆಸರುಗಳು ತಿಳಿಸಿ, ಯಾವ ಊರು, ಎಲ್ಲಿಂದ ಬಂದಿದ್ದೀರ ಸ್ವಲ್ಪ ಹಂಗೆ ಹೇಳಿ. ಸರ್, ನೀವೆಲ್ಲಿಂದ?
ಮೊಳಕಾಲ್ಮೂರು.
ನಿಮ್ಮ ಹೆಸರು?
ರಾಜೇಂದ್ರ ಪ್ರಸಾದ್ ಅಂತ.
ನಿಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ, ಮೊಳಕಾಲ್ಮೂರಿಂದ ಬಂದಿದ್ದೀನಿ.
ಓಕೆ.
ಸರ್, ನಮ್ಮ ಹೆಸರು ರಘು ಅಂತ ಸರ್, ಚಳ್ಳಕೆರೆಯಿಂದ ಬಂದಿದ್ದು.
ಓಕೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್ ಅಂತೇಳಿ.
ಹಾಂ.
ಚಳ್ಳಕೆರೆ ತಾಲೂಕು ಕಾಟಮ್ ದೇವರಕೋಟೆ.
ಓಕೆ, ಗುಡ್. ಸರ್, ನಿಮ್ಮ ಹೆಸರೇನು ಹೇಳಿ?
ಮಹೇಶ್ ಅಂತ.
ಹಾಂ, ಓಕೆ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಭು.
ಎಲ್ಲಿಂದ ಬಂದಿದ್ದೀರಾ? ನೋಡಿ, ಎಲ್ಲ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕು ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ನಲವತ್ತು ಜನದ ಬ್ಯಾಚು. ಈಗ ಎಲ್ಲ ಟ್ರೈನಿಂಗ್ ತೊಗೊತಾ ಇದ್ದೀವಿ. ಇದೇ ನಮ್ಮ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ, ಬಬ್ಬೂರ್ ಫಾರ್ಮ್, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್. ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ, ಸಿರಿಧಾನ್ಯ ಅಭಿವೃದ್ಧಿ. ಇಲ್ಲೇ ನೋಡಿ, ಇದೇ ಬಿಲ್ಡಿಂಗಲ್ಲೇ ನಾವು ಟ್ರೈನಿಂಗ್ ತೊಗೊಂಡು. ನೋಡಿ, ಇಲ್ಲೆಲ್ಲ ಬರೀ ಕೃಷಿ ಮಾಹಿತಿನೇ, ಅಂದರೆ ಪೇಪರಲ್ಲಿ ಬರುತ್ತಲ್ವ ಪ್ರತಿ ವಾರ ವಾರ. ನೋಡಿ, ಉದಯ ಕಾಲ ಅಂತ ಇದೊಂದು ಬಂದಿದೆ. ಕನ್ನಡಪ್ರಭ ಎಲ್ಲ ಬರ್ತಾ ಇರುತ್ತೆ. ಹ್ಞೂ
ರೈತ ಮಿತ್ರ.
ನೋಡಿ, ಇವರೆಲ್ಲ ತರಬೇತಿ ತೊಗೊಳಕ್ಕೆ ಬಂದಿರೋರು. ಅವ್ರದ್ದೆಲ್ಲ ಫೋಟೋ ಇದು ಮಾಡಿ ಹಾಕಿದ್ದಾರೆ ಇಲ್ಲಿ. ನಮ್ಮ ನೇಗಿಲು, ರೈತನ ಸಿಂಬಲ್. ಸರ್ಕಾರ ಜಾಸ್ತಿ ಒತ್ತು ಕೊಡೋದು ಸಿರಿಧಾನ್ಯ ಬೆಳವಣ್ ಬೆಳೆಗೆ. ಬಟ್ ನಾವೆಲ್ಲ ಕಮರ್ಷಿಯಲ್ ಆಗಿರೋದ್ರಿಂದ ಸಿರಿಧಾನ್ಯದ ಬಗ್ಗೆ ಅಷ್ಟು ಗಮನ ಕೊಡ್ತಿಲ್ಲ. ಸ್ನೇಹಿತರೆ, ಇದೇ ನಮ್ಮ ತರಬೇತಿ ಕೊಠಡಿ. ಇವರು ನಮ್ಮ ಸರ್ ಮೇಂಟೈನರ್, ಅಂದರೆ ನಮ್ಮ ತರಬೇತಿಯ ಮುಖ್ಯ ಗುರುಗಳು. ಇವರೆಲ್ಲ ನಮ್ಮ ಸಹಪಾಠಿಗಳು. ನೋಡಿ, ನಲವತ್ತು ಜನ ಇದ್ದೀವಿ.
ಚೆನ್ನಾಗಿರುತ್ತೆ. ಪ್ರತಿ ಶನಿ ಶನಿವಾರ ಇರುತ್ತೆ ಕ್ಲಾಸು. ಒಂಥರ ಚೆನ್ನಾಗಿದೆ. ಇಲ್ಲಿ ಎಲ್ಲ ಭಾಗವಹಿಸ್ಬೋದು. ಅಂದರೆ ಈ ಟ್ರೈನಿಂಗ್ ತೊಗೊಳಕ್ಕೆ ಇಪ್ಪತ್ತು ಸಾವಿರ ಸರ್ಕಾರಕ್ಕೆ ಏನು ಇದು ಫೀಸ್ ಕಟ್ಟಬೇಕು. ಫೀಸ್ ಕಟ್ಟಿದ ನಂತರ ಬರುತ್ತೆ ಅಪ್ರೂವಲ್. ಬಂದ ಮೇಲೆ ಟ್ರೈನಿಂಗ್ ಸ್ಟಾರ್ಟ್ ಮಾಡುತ್ತೆ.
ಶುರು ಮಾಡೋಣ. ಅದು ಅದು ಹದಿನೈದು ನಿಮಿಷ.
ಸ್ನೇಹಿತರೆ, ಇವತ್ತು
ಹೌದಾ?
ಭೂಮಿ ಮಣ್ಣಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ ನೋಡಿ.
ಆಯ್ತು.
ಚೌಳು ಮಣ್ಣು, ಮಣ್ಣಿನ ಗುಣಲಕ್ಷಣಗಳು.
ಯಾವ್ದು ಸ್ವಿಚ್ ನಿಮ್ಗೆ ಗೊತ್ತು. ಜಲಪಾತಳಿ ಮೇಲೆ ಇರ್ತಕ್ಕಂಥ ಸನ್ನಿವೇಶಗಳಲ್ಲಿ ನೀರಿನಲ್ಲಿ ಕರಗ್ತ ಕರಗ್ತಕ್ಕಂಥ ಲವಣಗಳು ನೀರಿನ ಮೂಲಕ ಅಥವಾ ಆವಿ ಆಗ್ಬೇಕಾದ್ರೆ ಬಂದು ಅಥವಾ ಭೂಮಿ ಮೇಲ್ಗಡೆ ನಿಂತು ಆ ಮಣ್ಣು ಚೌಳಾಗ್ತದೆ.
ನಮ್ಮ ಇವತ್ತು ಟ್ರೈನಿಂಗ್ಗೆ ಬಂದು, ಅಂದರೆ ನಮಗೆ ಕ್ಲಾಸ್ ತೊಗೊಂಡಿರೋರು ಚೌಡಪ್ಪ ಸರ್ ಅಂತೇಳಿ. ಜಸ್ಟ್ ಒಂದು ನಿಮಿಷ ಅವ್ರ ಕ್ಲಾಸ್ ಬಗ್ಗೆ ನಿಮಗೆ ತಿಳಿಸ್ತಿದ್ದೀನಿ.
ಸಮುದ್ರದ ಸಮೀಪ ಇರುವ ಅಲ್ವಾ, ಸಮುದ್ರ ಸಮುದ್ರ ಅಂದ್ರೆ ಸಮುದ್ರದ ಮಣ್ಣು ಯಾವಾಗ್ಲೂ, ಸಮುದ್ರದ ನೀರು ಯಾವಾಗ್ಲೂ ಉಪ್ಪಾಗಿರ್ತದೆ. ಹಂಗಾಗ್ಬಿಟ್ಟು ಆ ಒಂದು ಸಮುದ್ರದ ಆ ಆ, ತಗ್ಗು ಜಮೀನುಗಳಲ್ಲಿ ಅದು ಎಲ್ಲ ಅಂದ್ರೆ ಸಮುದ್ರದ ಅಲೆಗಳು, ಸಮುದ್ರದ ನೀರು ಜಮೀನುಗಳೆಲ್ಲ ಹೋದಾಗ ಆ ಜಮೀನುಗಳೆಲ್ಲ ಒಂದು ಚೌಳು ಮಣ್ಣಾಗೋದನ್ನ ನಾವು ನೋಡ್ಬೋದು. ನೀರಾವರಿ ಪ್ರದೇಶಗಳಲ್ಲಿ ಅತಿಯಾದ ನೀರಿನ ಬಳಕೆಯಿಂದ, ಉದಾಹರಣೆಗೆ ತುಂಗಭದ್ರಾ ಡ್ಯಾಮ್ ಅಂತ ಹೇಳಿದ್ರಲ್ವಾ, ಯಾವಾಗಲೂ ಆ, ನೀರು ನಿಲ್ಸೋದು ಅಂದ್ರೆ ಭತ್ತ ಬೆಳೀತಕ್ಕಂಥದ್ದು ಮಾಡೋದ್ರಿಂದ, ಒಂದೇ ಬೆಳೆ ಪದ್ಧತಿಯನ್ನು ಅನುಸರಿಸೋದ್ರಿಂದ ಆ ಭೂಮಿ ಒಳಗಡೆ ಒಳಗಡೆ ಇರ್ತಕ್ಕಂಥ ಚೌಳಿನ ಅಂಶ, ಆ ಲವಣಾಂಶಗಳು ನೀರಿನ ಮೂಲಕ ಮೇಲೆ ಬಂದು, ಅಂದ್ರೆ ಲವಣಾಂಶ ಅಂದ್ರೆ ಏನು? ಸಾಲ್ಯುಬಲ್ ಸಾಲ್ಟ್ಸ್ ಅಂತ ಹೇಳ್ತೀವಿ. ಅವು ಜಾಸ್ತಿ ಇರೋದ್ರಿಂದ ಸಸ್ಯಗಳ ಬೇರುಗಳು ನೀರು ಹಾಗೂ ಪೋಷಕಾಂಶ ಹೀರು ಹೀರಿಕೊಳ್ಳುವ ಒಂದು ಪ್ರಮೇಯ ಸಾಧ್ಯ ಆಗೋದಿಲ್ಲ. ಅಂದ್ರೆ ಲವಣಾಂಶಗಳು ಜಾಸ್ತಿ ಇದ್ದಾಗ ಪೋಷಕಾಂಶಗಳು ಅಂದ್ರೆ ನ್ಯೂಟ್ರಿಯೆಂಟ್ಸ್, ನೀರಿರ್ಬೋದು, ಅವೆಲ್ಲನೂ ಗಿಡಗಳು ಅಬ್ಸರ್ವ್ ಮಾಡ್ಕೊಳ್ಳೋದು ಕಡಿಮೆ ಆಗ್ತದೆ. ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶ ಇದ್ರೂ ಸಮೇತ ಬೇರುಗಳು.